ಏನಾಗಿತ್ತು ಆ್ಯಕ್ಚುಲಿ ಘಟನೆ? ಬಸ್ ಟರ್ನ್ ಆಗಿದೆ, ಏನು ಘಟನೆ ಅದು?
ಆ್ಯಕ್ಚುಲಿ ಏನಂದರೆ ಅವ್ರದ್ದು ಇಲ್ಲಿ ಮೊಳಂಗಿಯಲ್ಲಿ ಸ್ಟೇ ಇದೆ.
ಹ್ಞೂ
ಸ್ಟೇ ಮಾಡಲಿಲ್ಲ ಅವರು, ಡೈರೆಕ್ಟಾಗಿ ಆ್ಯಕ್ಟಿವಿಟಿಗೆ ಬೈಸನ್ ರಿಸಾರ್ಟ್ ಹೋಗಿದ್ರು. ಆ್ಯಕ್ಟಿವಿಟಿ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಅವ್ರದ್ದು ಮೂರು ಬಸ್ ಸಮಥಿಂಗ್ ಏನೋ ಇತ್ತು.
ಹ್ಞೂ
ಅದರಲ್ಲಿ ಎರಡು ಬಸ್ ಪಾಸ್ ಆಗಿದೆ, ಇದು ಲಾಸ್ಟ್ ಬಸ್. ಲಾಸ್ಟ್ ಬಸ್ಸಲ್ಲಿ ಟರ್ನಿಂಗಲ್ಲಿ ಮುಂದ್ಗಡೆ ಕಾರ್ ಏನೋ ಬಂದು ಡ್ರೈವರು ಮ್ಯೂಸಿಕ್ ಜಾಸ್ತಿ ಇತ್ತು ಮತ್ತು ಓವರ್ ಸ್ಪೀಡ್ ಇತ್ತು.
ಹ್ಞೂ ಹ್ಞೂ
ಬ್ರೇಕ್ ಹೊಡೆದಿದ್ದು ಮಿನಿಮಮ್ ಒಂದು ಫಿಫ್ಟೀನ್ ಫೀಟ್ ಗಾಡಿ ಬ್ರೇಕಲ್ಲಿ ಸ್ಲಿಪ್ ಆಗೋಗಿದೆ. ಹೋದ್ಮೇಲೆ ಗಾಡಿ ಗಟ್ರ ಇಳಿದು ಪಲ್ಟಿ ಆಗಿದೆ, ಒಂದು ಸೈಡ್ ಪಲ್ಟಿ ಆಗಿದೆ.
ಓವರ್ಟೇಕ್ ಏನಾದರೂ ಮಾಡಿದ್ರು?
ಓವರ್ಟೇಕ್ ಇಲ್ಲ, ಮುಂದ್ಗಡೆ ಅಪೋಸಿಟ್ ಇದ್ರ ಗಾಡಿ ಬಂದ ಮೇಲೆ ಇವರು ಸೈಡ್ ತೊಗೊಳಕ್ ಹೋಗಿ ಸ್ಲಿಪ್ ಆಗಿ ಗಾಡಿ ಕೆಳಗಡೆ ಹೋಗಿದೆ.
ಓವರ್ಟೇಕ್ ಏನು ಸ್ಲಿಪ್ ಆಗಿದೆ. ಎಷ್ಟು ಜನ ಇದ್ದೀರ ಅದು ಬಸ್ಸಲ್ಲಿ?
ಅದರಲ್ಲಿ ಫಿಫ್ಟಿ ಹಾಂ ಸ್ಟೂಡೆಂಟ್, ಎಲ್ಲ ಸ್ಟೂಡೆಂಟು
ಎಲ್ಲ ಸ್ಟೂಡೆಂಟ್ಸ್? ಹ್ಞೂ
ಫಿಫ್ಟಿ ಅಬೌವ್ ಇತ್ತು.
ಒಂದು ಐದು ಆರು ಜನ.
Fifty about
Forty forty five plus forty five above सबको मार लगे.
Teachers. ಹಾಂ, ಎಲ್ಲರಿಗೆ ಇದಾಗಿತ್ತಲ್ಲ.
ಹಾಂ, ಮೇಲೆ ಅಲ್ಲಿಂದ ನಾವು ಲೋಕಲ್ಸ್ ಪ್ಲಸ್ ರಿಸಾರ್ಟ್ ಅವರು ಮತ್ತು ಆ್ಯಂಬುಲೆನ್ಸಿಗೆ ನಾವು ಜೋಡ ಕಾಂಟ್ಯಾಕ್ಟ್ ಮಾಡಿದ್ವಿ.
ಅಲ್ಲಿಂದ ಯಾರು ಇದು ಮಾಡಿದ್ರು ಅವ್ರಿಗೆಲ್ಲ ರೆಸ್ಕ್ಯೂ?
ಜೋಡ ಅಂತ ಯಾರೂ ಬಂದಿಲ್ಲ.
ಹ್ಞೂ
ದಾಂಡೇಲಿಂದ ಬಂದ ಮೇಲೆ ಎರಡು ಆ್ಯಂಬುಲೆನ್ಸ್ ಬಂತು, ಮತ್ತೆ ಲೋಕಲ್ಸ್ ಎರಡು ಗಾಡಿ ಅವ್ರು ಕರ್ಕೊಂಡ್ ಬಂದ್ವಿ.
ಎಲ್ಲರಿಗೆ ಅದೇ ತಮ್ಮ ಸ್ವಂತ ಗಾಡಿಯಲ್ಲಿ ತೊಗೊಂಡು ಬಂದ್ರಿ ಅಥವಾ
ನಮ್ಮ ಸ್ವಂತ ಎರಡು ಗಾಡಿ,
नहीं नहीं बोलेरो दो और दो एम्बुलेंस.
ಅದೇ ಎರಡು ಆಂಬುಲೆನ್ಸ್ ಎರಡು ಬುಲೆರೋ ತೊಗೊಂಡು ಬಂದ್ರಿ.
हाँ,
ಯಾರಿಗೇನು ಮೇಜರ್ ಆಗಿಲ್ಲ ಅಲ್ಲ?
ಮೇಜರ್ ಏನೂ ಇಲ್ಲ.
ಸಣ್ಣ.
ಅಲ್ಲ ಅಣ್ಣ, ಗಾಡಿಗೂ ರೋಡ್ ಬ್ರೇಕು ಬೇಕಲ್ಲ ಅಣ್ಣ.
ತಮ್ಮ ಹೆಸರು?
ರಫೀಕ್,
ಏನು ಮಾಡ್ತೀರಾ?
ಇಲ್ಲ ನಿಮ್ಗೆ ಯಾಂಗ್ರ ಗುದ್ದಿ ಗಿದ್ದಿ ಏನ್ ಖಲಾಸ್ ಮಾಡಿ.
ನಾನು ರಿವರ್ ಗೈಡ್.
ಏನಾಗಿತ್ತು ಆ್ಯಕ್ಚುಲಿ ಘಟನೆ? ಬಸ್ ಟರ್ನ್ ಆಗಿದೆ, ಏನು ಘಟನೆ ಅದು?
ಆ್ಯಕ್ಚುಲಿ ಏನಂದರೆ ಅವ್ರದ್ದು ಇಲ್ಲಿ ಮೊಳಂಗಿಯಲ್ಲಿ ಸ್ಟೇ ಇದೆ.
ಹ್ಞೂ
ಸ್ಟೇ ಮಾಡಲಿಲ್ಲ ಅವರು, ಡೈರೆಕ್ಟಾಗಿ ಆ್ಯಕ್ಟಿವಿಟಿಗೆ ಬೈಸನ್ ರಿಸಾರ್ಟ್ ಹೋಗಿದ್ರು. ಆ್ಯಕ್ಟಿವಿಟಿ ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಬರಬೇಕಾದ್ರೆ ಅವ್ರದ್ದು ಮೂರು ಬಸ್ ಸಮಥಿಂಗ್ ಏನೋ ಇತ್ತು.
ಹ್ಞೂ
ಅದರಲ್ಲಿ ಎರಡು ಬಸ್ ಪಾಸ್ ಆಗಿದೆ, ಇದು ಲಾಸ್ಟ್ ಬಸ್. ಲಾಸ್ಟ್ ಬಸ್ಸಲ್ಲಿ ಟರ್ನಿಂಗಲ್ಲಿ ಮುಂದ್ಗಡೆ ಕಾರ್ ಏನೋ ಬಂದು ಡ್ರೈವರು ಮ್ಯೂಸಿಕ್ ಜಾಸ್ತಿ ಇತ್ತು ಮತ್ತು ಓವರ್ ಸ್ಪೀಡ್ ಇತ್ತು.
ಹ್ಞೂ ಹ್ಞೂ
ಬ್ರೇಕ್ ಹೊಡೆದಿದ್ದು ಮಿನಿಮಮ್ ಒಂದು ಫಿಫ್ಟೀನ್ ಫೀಟ್ ಗಾಡಿ ಬ್ರೇಕಲ್ಲಿ ಸ್ಲಿಪ್ ಆಗೋಗಿದೆ. ಹೋದ್ಮೇಲೆ ಗಾಡಿ ಗಟ್ರ ಇಳಿದು ಪಲ್ಟಿ ಆಗಿದೆ, ಒಂದು ಸೈಡ್ ಪಲ್ಟಿ ಆಗಿದೆ.
ಓವರ್ಟೇಕ್ ಏನಾದರೂ ಮಾಡಿದ್ರು?
ಓವರ್ಟೇಕ್ ಇಲ್ಲ, ಮುಂದ್ಗಡೆ ಅಪೋಸಿಟ್ ಇದ್ರ ಗಾಡಿ ಬಂದ ಮೇಲೆ ಇವರು ಸೈಡ್ ತೊಗೊಳಕ್ ಹೋಗಿ ಸ್ಲಿಪ್ ಆಗಿ ಗಾಡಿ ಕೆಳಗಡೆ ಹೋಗಿದೆ.
ಓವರ್ಟೇಕ್ ಏನು ಸ್ಲಿಪ್ ಆಗಿದೆ. ಎಷ್ಟು ಜನ ಇದ್ದೀರ ಅದು ಬಸ್ಸಲ್ಲಿ?
ಅದರಲ್ಲಿ ಫಿಫ್ಟಿ ಹಾಂ ಸ್ಟೂಡೆಂಟ್, ಎಲ್ಲ ಸ್ಟೂಡೆಂಟು
ಎಲ್ಲ ಸ್ಟೂಡೆಂಟ್ಸ್? ಹ್ಞೂ
ಫಿಫ್ಟಿ ಅಬೌವ್ ಇತ್ತು.
ಒಂದು ಐದು ಆರು ಜನ.
Fifty about
Forty forty five plus forty five above सबको मार लगे.
Teachers. ಹಾಂ, ಎಲ್ಲರಿಗೆ ಇದಾಗಿತ್ತಲ್ಲ.
ಹಾಂ, ಮೇಲೆ ಅಲ್ಲಿಂದ ನಾವು ಲೋಕಲ್ಸ್ ಪ್ಲಸ್ ರಿಸಾರ್ಟ್ ಅವರು ಮತ್ತು ಆ್ಯಂಬುಲೆನ್ಸಿಗೆ ನಾವು ಜೋಡ ಕಾಂಟ್ಯಾಕ್ಟ್ ಮಾಡಿದ್ವಿ.
ಅಲ್ಲಿಂದ ಯಾರು ಇದು ಮಾಡಿದ್ರು ಅವ್ರಿಗೆಲ್ಲ ರೆಸ್ಕ್ಯೂ?
ಜೋಡ ಅಂತ ಯಾರೂ ಬಂದಿಲ್ಲ.
ಹ್ಞೂ
ದಾಂಡೇಲಿಂದ ಬಂದ ಮೇಲೆ ಎರಡು ಆ್ಯಂಬುಲೆನ್ಸ್ ಬಂತು, ಮತ್ತೆ ಲೋಕಲ್ಸ್ ಎರಡು ಗಾಡಿ ಅವ್ರು ಕರ್ಕೊಂಡ್ ಬಂದ್ವಿ.
ಎಲ್ಲರಿಗೆ ಅದೇ ತಮ್ಮ ಸ್ವಂತ ಗಾಡಿಯಲ್ಲಿ ತೊಗೊಂಡು ಬಂದ್ರಿ ಅಥವಾ
ನಮ್ಮ ಸ್ವಂತ ಎರಡು ಗಾಡಿ,
नहीं नहीं बोलेरो दो और दो एम्बुलेंस.
ಅದೇ ಎರಡು ಆಂಬುಲೆನ್ಸ್ ಎರಡು ಬುಲೆರೋ ತೊಗೊಂಡು ಬಂದ್ರಿ. ಯಾರಿಗೇನು ಮೇಜರ್ ಆಗಿಲ್ಲ ಅಲ್ಲ?
ಮೇಜರ್ ಏನೂ ಇಲ್ಲ, ನಾರ್ಮಲ್ ಇದೆ.
ಸಣ್ಣ. ತಮ್ಮ ಹೆಸರು?
ರಫೀಕಾ, ನಾನು ರಿವರ್ ಗೈಡ್.
ಏನು ಮಾಡ್ತೀರಾ?